ಹೆಲೋ ಸ್ನೇಹಿತರೇ, ಕೆಟ್ಟ ಹೆಂಡತಿಯ ಲಕ್ಷಣಗಳು. ಹೆಣ್ಣು ಆದವಳು ಮನೆಯಲ್ಲಿ ಗಂಡನ ಜೊತೆ ಹೇಗೆ ಇರಬೇಕೆಂದು ನಮ್ಮ ಹಿರಿಯರು ಹೇಳಿದ್ದು ಕೇಳಿರಬಹುದು. ಅವರು ಯಾಕೆ ಹೀಗೆ ಹೇಳುತ್ತಾರೆ ಎಂದು ನಾವು ಯೋಚಿಸುವುದಿಲ್ಲ. ಕೆಲವೊಂದು ಲಕ್ಷಣಗಳು ಮಹಿಳೆಯಲ್ಲಿ ಇದ್ದರೆ ಮಾತ್ರ ಅವರ ಸಂಸಾರ ಚೆನ್ನಾಗಿ ಇರಲು ಸಾಧ್ಯ. ಸ್ನೇಹಿತರೆ, ದಯವಿಟ್ಟು ನಮ್ಮ ಚಾನಲ್ನ ಮೊದಲು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಕಮೆಂಟ್ ಬಾಕ್ಸಲ್ಲಿ ಹಾಯ್ ಎಂದು ಟೈಪ್ ಮಾಡಿ. ಒಂದು, ಗಂಡನ ಪ್ರತಿ ಮಾತಿಗೂ ಗೌರವ ಕೊಡದ ಹೆಣ್ಣು ಕೆಟ್ಟ ಹೆಣ್ಣು ಆಗಿರುತ್ತಾಳೆ. ಎರಡು, ದಿನಾಲು ಅತ್ತೆ ಮಾವ ಗಂಡನ ಜೊತೆ ಜಗಳ ಆಡುತ್ತಿರುತ್ತಾಳೆ. ಮೂರು, ಕೆಟ್ಟ ಹೆಂಗಸು ಎಲ್ಲರ ಬಗ್ಗೆ ಹೊಟ್ಟೆ ಕಿಚ್ಚು ಪಡುತ್ತಿರುತ್ತಾಳೆ. ನಾಲ್ಕು, ಗಂಡನ ಸಂಬಳ ಕಡಿಮೆ ಇದ್ದಾಗ ಅವಮಾನ ಮಾಡುತ್ತಿರುತ್ತಾಳೆ. ಐದು, ಕೆಟ್ಟ ಹೆಂಡತಿ ತವರಿಗೆ ಪದೇ ಪದೇ ಹೋಗಲು ಹಠ ಮಾಡುತ್ತಾಳೆ. ಆರು, ಗಂಡನ ಮನೆಯಲ್ಲಿ ಆದ ಸಣ್ಣ ಪುಟ್ಟ ಜಗಳವನ್ನು ತವರಿಗೆ ಹೇಳುತ್ತಾಳೆ. ಏಳು, ಗಂಡ ಕೋಪದಲ್ಲಿ ಇದ್ದರೆ ಸಮಾಧಾನ ಮಾಡುವ ಬದಲು ವಾದ ಮಾಡುತ್ತಾಳೆ. ಎಂಟು, ಕೆಟ್ಟ ಹೆಂಗಸು ಪರಪುರುಷನ ಸಹವಾಸ ಮಾಡುತ್ತಿರುತ್ತಾಳೆ. ಒಂಬತ್ತು, ಕೆಟ್ಟ ಹೆಂಗಸು ಗಂಡನಿಗೆ ರಾತ್ರಿ ರತಿಸುಖ ಕೊಡದೆ ಕೆಟ್ಟದಾಗಿ ಬೈಯುತ್ತಿರುತ್ತಾಳೆ. ಹತ್ತು, ಕೆಟ್ಟ ಹೆಂಗಸರು ತಮ್ಮ ಅಂಗಾಂಗಗಳನ್ನು ಎಲ್ಲರಿಗೂ ತೋರಿಸುವಂತೆ ಬಟ್ಟೆ ಹಾಕುತ್ತಾಳೆ. ಹನ್ನೊಂದು, ಹೆಚ್ಚಾಗಿ ಅಲಂಕಾರ ಮಾಡುತ್ತಿರುತ್ತಾಳೆ. ಹನ್ನೆರಡು, ಕೆಟ್ಟ ಹೆಂಗಸರು ಯಾವಾಗಲೂ ಬೇರೆಯವರೊಂದಿಗೆ ಹೋಲಿಕೆ ಮಾಡುತ್ತಿರುತ್ತಾರೆ. ಹದಿಮೂರು, ಕೆಟ್ಟ ಹೆಂಗಸರು ಮನೆಯಲ್ಲಿ ಅಡುಗೆ ಮಾಡದೆ ಹೋಟೆಲ್ನಲ್ಲೇ ತಿನ್ನುತ್ತಾರೆ. ಹದಿನಾಲ್ಕು, ಕೆಟ್ಟ ಹೆಂಡತಿ ಗಂಡ ಕೆಲಸ ಮಾಡಿ ಮನೆಗೆ ಬರುವಾಗ ಮುಖನ ಗಂಟು ಮಾಡಿ ಕೂತಿರುತ್ತಾಳೆ. Thank you for watching. ಸ್ನೇಹಿತರೆ, ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ನೀಡಿ, ವಿಡಿಯೋನ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ.